ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೀವೇ ನಿಮ್ಮ ಮಕ್ಕಳಿಗೆ ಓಡಿ ಹೋಗಿ ಮದುವೆಯಾಗಿ ಖರ್ಚೆಲ್ಲ ಉಳಿಯುತ್ತೆ ಅಂತ ಹೇಳಿರೋ ಹಾಗಿದೆ, ನಿಜಾನ ನಂದಣ್ಣ ಇದು? ಏನೋ ಅಪ್ಪ, ಎಲ್ಲರೂ ಹೀಗೆ ಮಾತಾಡ್ಕೋತಿದ್ದಾರೆ ಅಂದರೆ ಒಳ್ಳೆ ಪ್ಲ್ಯಾನ್ ಮಾಡಿದ್ರೆ ಬಿಡಿ, ಅಷ್ಟು ಬುದ್ಧಿ ಇಲ್ಲದೆ ಇಷ್ಟು ದೊಡ್ಡ ಅಂಗಡಿನ ನಡ್ಸೋಕ್ಕಾಗುತ್ತಾ ಹೇಳಿ ಅಂತ ಶೇಖರ ಅನ್ನೋರು ಹೇಳ್ತಾರೆ. ಆಗ ಇನ್ನೊಬ್ಬರು, ದುಡ್ಡು ಉಳಿಸೋದು ಅಷ್ಟೇ ಅಲ್ಲ ಶೇಖರ, ದುಡ್ಡು ಮಾಡೋ ಪ್ಲ್ಯಾನು ಅಂತಾರೆ. ಇವರಿಗೆಲ್ಲ ಮಾಡೋ ಕೆಲಸ ಇಲ್ಲ ಅಂತ ಸುಂದರ ಗೊಣಗ್ತಾನೆ. ಆಗ ಮೀನಾ ಅವ್ರ ಹತ್ರ, ಆರತಿ ತಗೊಳ್ಳಿ ಸರ್, ಏನು ಗೊತ್ತಾ ಸರ್, ಕೆಲವ್ರ ಮನೇಲಿ ಕಾವಲಿನೇ ತೂತು ಬಿದ್ದಿದ್ರು ಬೇರೆಯವ್ರ ಮನೆ ದೋಸೆಲಿ ತೂತು ಏಳ್ಸೋ ಚಾಳಿ ಇರುತ್ತೆ, ಅದು ಒಳ್ಳೇದಲ್ಲ ಅಲ್ವಾ? ನಮ್ಮ ಅಂಗಡೀಲಿ ಪೂಜೆ ನಡಿಬೇಕಾದ್ರೆ ಬಂದು ನಾಲ್ಕು ಒಳ್ಳೆ ಮಾತಾಡಿ, ಅದು ಬಿಟ್ಟು ಗಾಯದ ಮೇಲೆ ಉಪ್ಪು ಸುರಿಬೇಡಿ. ಇಷ್ಟಕ್ಕೂ ನಮ್ಮನೆ ವಿಷಯ ನಿಮ್ಗ್ಯಾಕೆ ಅಂತ ಕೇಳಿದರೆ ನಿಮಗೆ ಬೇಜಾರಾಗುತ್ತೆ ಅಲ್ವಾ ಸರ್? ಹಾಗೇನೆ ನೀವು ಆಡೋ ಮಾತುಗಳು ನಮ್ಮನೆಯವರಿಗೆ ಬೇಜಾರಾಗುತ್ತೆ ಅಂತ ನಿಮಗೆ ಅನ್ಸಲ್ವಾ ಅಂತಾಳೆ ಮೀನಾ. ಏನಮ್ಮ ಹೀಗೆಲ್ಲ ಹೇಳ್ತಿದ್ಯಾ? ನಂದಣ್ಣಂಗೆ ನಾವು ಒಳ್ಳೆಯದೇ ಬಯಸೋದು, ಊರಲ್ಲೆಲ್ಲ ಈ ಥರ ಸುದ್ದಿ ಇದೆ ಅಂತ ಹೇಳಿದ್ವಿ, ಹೇಳಬಾರ್ದನ್ನ ಹೇಳಿಲ್ವಲ್ಲ ಅಂತಾರೆ ಶೇಖರ್. ಇಷ್ಟೇ ಇಷ್ಟು ಕೈಯಲ್ಲಿ ಐದು ಬೆರಳುಗಳಿವೆ, ಐದು ಬೆರಳು ಒಂದೇ ಸಮ ಇದೆಯಾ ಸರ್? ಇಲ್ಲ ತಾನೇ, ಒಂದು ಉದ್ದ ಒಂದು ಗಿಡ್ಡ ಇದೆ. ಇನ್ನು ಇಷ್ಟು ದೊಡ್ಡ ಊರಲ್ಲಿ ಎಲ್ಲರೂ ಒಂದೇ ಥರ ಇರ್ತಾರಾ? ಒಬ್ಬೊಬ್ಬರು ಒಂದೊಂದು ಮಾತಾಡ್ತಾರೆ, ಹಾಗಂತ ನೀವು ಮಾತಾಡ್ತೀರಾ? ನಿಮ್ಮ ಹಾಗೆ ತುಂಬ ಜನ ನಮ್ಮ ಅಂಗಡಿಗೆ ಬರ್ತಾರೆ, ತುಂಬ ಕಷ್ಟ ಇದೆ, ಕೈಯಲ್ಲಿ ಕಾಸಿಲ್ಲ, ಸ್ವಲ್ಪ ದಿನಸಿ ಕೊಡಿ, ಆಮೇಲೆ ಬಂದು ದುಡ್ಡು ಕೊಡ್ತೀವಿ ಅಂತ. ಆದರೆ ನಮ್ಮ ಮಾವ ಹಿಂದೆ ಮುಂದೆ ಯೋಚನೆ ಮಾಡದೆ ದಿನಸಿ ಕೊಟ್ಟು ಕಳಿಸ್ತಾರೆ. ನಮ್ಮ ಮಾವ ಯಾವತ್ತಿದ್ರೂ ಕೊಡುಗಳು ದೊರೆ ಸರ್, ಬೇರೆಯವ್ರ ದುಡ್ಡಿಗೆ ಆಸೆ ಪಡೋರಲ್ಲ. ನಮ್ಮ ಮಾವನಂಥ ಸ್ವಾಭಿಮಾನಿ ಹುಡುಕಿದ್ರು ಇನ್ನೊಬ್ಬರು ಸಿಗಲ್ಲ. ನಮ್ಮ ಮಾವನ ಬಗ್ಗೆನೇ ಬಾಯಿಗೆ ಬಂದಂಗೆ ಮಾತಾಡ್ತಿರಲ್ಲ, ಅವ್ರು ದುಡ್ಡಿಗೆ ಆಸೆ ಪಡೋ ವ್ಯಕ್ತಿ ಆಗಿದ್ದಿದ್ರೆ ನಾನು ಒಂದೇ ಒಂದು ಮಾತನ್ನು ಹೇಳ್ತೀನಿ ಕೇಳಿ. ನಾನಂತೂ ನಮ್ಮ ಯಜಮಾನ್ರನ್ನ ಮದುವೆಯಾಗಿ ಬಂದಾಗ ನಮ್ಮ ಮನೆಯಿಂದ ಒಂದೇ ಒಂದು ಗ್ರಾಮ್ ಚಿನ್ನನೂ ತಂದಿಲ್ಲ. ಆದರೂ ನನ್ನನ್ನು ಅವರು ಮನೆ ತುಂಬಿಸ್ಕೊಂಡಿದ್ದಾರೆ, ನನ್ನ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೋತಾ ಇದ್ದಾರೆ. ಇಂಥ ಮನೆಗೆ ಸೇರಿದ್ನಲ್ಲ ಅಂತ ಪ್ರತಿದಿನ ಹೆಮ್ಮೆ ಪಡ್ತಿದ್ದೀನಿ ಗೊತ್ತಾ ನಾನು. ಇದರಲ್ಲೇ ಗೊತ್ತಾಗುತ್ತೆ ನಮ್ಮ ಮಾವ ವ್ಯಕ್ತಿಗೆ ಬೆಲೆ ಕೊಡೋದು ದುಡ್ಡಿಗಲ್ಲ ಅಂತ. ಮೊದಲು ಹೇಗೋ ನನಗೆ ಗೊತ್ತಿಲ್ಲ ಸರ್, ಆದರೆ ಈಗ ಸೊಸೆಂದರು ಅಂತ ನಾವಿದ್ವಿ. ನಮ್ಮನೆ ಬಗ್ಗೆ ಮಾತಾಡಿದರೆ ಚೆನ್ನಾಗಿರೋದಿಲ್ಲ ಸರ್, ಮಾತಾಡೋಕ್ಕೂ ಮುಂಚೆ ಯೋಚನೆ ಮಾಡಿ ಮಾತಾಡಿ ಅಮ್ಮು ಅಂತಾಳೆ ಮೀನಾ. ಆಗ ಅಮೂಲ್ಯ ತಗೊಳ್ಳಿ ಅಂಕಲ್ ಅಂತ ಸ್ವೀಟ್ನ ಕೊಡ್ತಾಳೆ. ಅವ್ರು ಸ್ವೀಟ್ನ ತಗೋತಾರೆ. ತಿನ್ನಿ ಅಂಕಲ್, ಸ್ವೀಟ್ ಚೆನ್ನಾಗಿದೆಯಾ? ಹಾಗಾದರೆ ಹೋಗಿ ಬನ್ನಿ, ಒಳ್ಳೇದಾಗಲಿ ಅಂತಾಳೆ ಅಮೂಲ್ಯ. ಗಿರಿಜಾ ಇಬ್ಬರನ್ನ ನೋಡಿ ಖುಷಿ ಆಗ್ತಾರೆ. ಆಹಾ, ಎಷ್ಟು ಒಳ್ಳೆ ಸೊಸೆಯಂದರು ಸಿಕ್ಕಿದ್ದಾರೆ ನಂದಣ್ಣ ನಿಮಗೆ, ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಮಾತಾಡಿದವರಿಗೆ ಚಳಿ ಬಿಡಿಸಿ ಬಿಟ್ರಲ್ಲ ಅಂತೀನಿ ಅಂತಾರೆ ಪುರೋಹಿತರು. ಆಗ ಗಿರಿಜಾ ಕೈಯಲ್ಲೇ ದೃಷ್ಟಿ ತೆಗಿತಾರೆ. ನಂತರ ಈಚೆ ಮನೇಲಿ ಹೊರಗಡೆ ಮೀನಾ ಅಮೂಲ್ಯ ದೀಪ ಹಚ್ತಾ ಇರ್ತಾರೆ. ಅಮೂಲ್ಯ ಬೇಜಾರಿಂದ ತನ್ನ ಮನೆ ಕಡೆ ನೋಡ್ತಾಳೆ. ಆಗ ಗಿರಿಜಾ ಬರ್ತಾರೆ. ಅತ್ತೆ ದೀಪ ಎಲ್ಲ ಹಚ್ಚಾಯಿತು ಅಂತಾಳೆ ಮೀನಾ. ದೀಪದ ಬೆಳಕಲ್ಲಿ ನಮ್ಮನೆ ನನ್ನಿಬ್ಬರು ಮುದ್ದು ಸೊಸೆಯಂದರು ಎಷ್ಟು ಮುದ್ದಾಗಿ ಕಾಣ್ತಿದ್ದೀರಾ ಅಮ್ಮು, ಯಾಕಂದ ಬೇಜಾರಾಗಿದೆಯಾ ಅಂತಾರೆ ಗಿರಿಜಾ. ಏನಿಲ್ಲ ಅತ್ತೆ ಅಂತಾಳೆ ಅಮೂಲ್ಯ. ನೋಡು, ಮನೆಗೆ ಬರೋ ಸೊಸೆ ಮಣ್ಣಿನ ಹಣತೆಗೆ ಬತ್ತಿ ಹಾಕಿ ಎಣ್ಣೆ ಹಾಕಿ ದೀಪ ಹಚ್ಚಿದರೆ ಸಾಲಲ್ಲ, ಅವಳು ಆ ಮನೆಯವ್ರ ಜೊತೆ ಬೆರಿಬೇಕು. ಆ ಮನೆಯವ್ರ ದುಃಖ ತನ್ನ ದುಃಖ ಅಂತ ಭಾವಿಸಿ, ಆ ಮನೆಯವ್ರ ಸಂತೋಷನೇ ತನ್ನ ಸಂತೋಷ ಅಂತ ಭಾವಿಸಿದರೆ ಆ ಮನೆ ಯಾವತ್ತೂ ಬೆಳಗ್ತಾ ಇರತ್ತೆ. ಆಗ ಆ ಮನೇಲಿ ಪ್ರತಿದಿನ ದೀಪಾವಳಿನೇ ಆಗಿರುತ್ತೆ. ಅಮ್ಮು, ನೀನು ನಗ್ನಗ್ತಾ ಇದ್ಬಿಡು, ಎಲ್ಲ ಸರಿ ಹೋಗುತ್ತೆ. ನಮ್ಮ ಮೀನಾ ನೋಡು, ಅವಳು ಈ ಮನೆಗೆ ಬಂದು ಒಂದು ತಿಂಗಳಾಯಿತು. ಆದರೆ ಅವಳು ಈ ಮನೆಗೆ ಬಂದಾಗಲೂ ಯಾರೂ ಅವಳ ಪರ ಇರಲಿಲ್ಲ. ಆದರೆ ಅವಳು ನಗುವಿನ ಮೂಲಕ ಈ ಮನೇಲಿ ಎಲ್ಲರ ಮನಸ್ಸು ಗೆದ್ಲು. ಯಾಕಂದರೆ ನಾವು ಖುಷಿಯಾಗಿದ್ದರೆ ಅವಳು ಖುಷಿಯಾಗಿರ್ತಾಳೆ, ನಾವು ಹತ್ರ ಬೇಜಾರು ಮಾಡಿಕೊಂಡು ಅವಳು ಅಳ್ತಾಳೆ. ನೀನು ಹಾಗೆ ಈ ಮನೇಲಿ ಎಲ್ಲರ ಮನಸ್ಸನ್ನು ಅರ್ಥ ಮಾಡ್ಕೋಬೇಕು. ನೀನು ಮೀನಾ ಥರ ಇದ್ದರೆ ಈ ಮನೇಲಿ ತಾನಾಗಿ ತಾನೇ ಎಲ್ಲ ಸರಿ ಹೋಗುತ್ತೆ, ಆ ನಂಬಿಕೆ ನನಗಿದೆ ಅಂತಾರೆ ಗಿರಿಜಾ. ಅತ್ತೆ, ನೀವೇನೂ ಯೋಚನೆ ಮಾಡಬೇಡಿ, ನೋಡ್ತಾ ಇರಿ, ಅಮ್ಮು ನನ್ನನ್ನು ಮೀರಿಸುವಂಥ ಸೊಸೆ ಆಗ್ತಾಳೆ. ಇವಳು ಈ ಕ್ಯೂಟ್ನೆಸ್, ಇನ್ನೋಸೆನ್ಸ್ ಎಲ್ಲರ ಮನಸ್ಸು ಗೆಲ್ತಾಳೆ ಅಂತಾಳೆ ಮೀನಾ. ಎಂಥ ಮುದ್ದಾದ ಮಾತಾಡಿದೆ ಬಂಗಾರಿ. ಈ ಕಾಲದಲ್ಲಿ ತಾ ಮುಂದು ತಾ ಮುಂದು ಅಂತ ಪೈಪೋಟಿಲಿ ಬೀಳ್ತಾರೆ ಸೊಸೆಯರು. ಅಂಥದ್ರಲ್ಲಿ ಇವಳು ನನ್ನ ಮೀರಿಸೋ ಸೊಸೆ ಆಗ್ತಾಳೆ ಅಂದ್ಯಲ್ಲ, ನಿಜವಾಗ್ಲೂ ಮೀನಾ ನಿಮ್ಮ ಅಪ್ಪ ಅಮ್ಮ ನಿನಗೆ ಒಂದು ಎಂಥ ಒಳ್ಳೆಯ ಸಂಸ್ಕಾರ ಕೊಟ್ಟಿದ್ದಾರೆ ಕಣೆ ಅಂತಾರೆ ಗಿರಿಜಾ. ಆಗ ಮಾಧವ, ವಲ್ಲಭ, ಕೇಶವ ಬರ್ತಾರೆ. ಅಮ್ಮ, ನಿನ್ನ ಸೊಸೆನ ಎಷ್ಟು ಹೊಗಳ್ತೀಯ, ಈಗಲೇ ತಲೆ ಮೇಲೆ ಕೂತಿದ್ದಾಳೆ, ಹೀಗೆ ಹೊಗಳ್ತಾ ಇದ್ದರೆ ಕೈಗೆ ಸಿಗಲ್ಲ ಅವಳು ಅಂತಾನೆ ಕೇಶವ. ನನ್ನ ಸೊಸೆನ ನಾನು ಹೊಗಳಿದ್ರೆ ನಿನಗೇನು ಹೊಟ್ಟೆ ಉರಿ ಅಂತಾರೆ ಗಿರಿಜಾ. ಸೊಸೆ ಬಂದಿದ್ದೇ ಬಂದಿದ್ದು, ಮಗನ್ನೇ ಮರ್ತಿದ್ಯಾ? ಅವಳನ್ನು ಮದುವೆಯಾಗಿ ಬಂದಿದ್ದು ನಾನೇ, ಮರಿಬೇಡ ನೀನು ಅಂತಾನೆ ಕೇಶವ. ಹೌದು ಕೇಶವ, ಈ ವಿಚಾರದಲ್ಲಿ ನಾನು ನಿನ್ನ ಪರ. ಆಯ್ಕೆ ಅಂದರೆ ನಿನ್ನ ಹಾಗಿರಬೇಕು. ಎಂಥ ದೇವತೆ ಅಂತ ಸೊಸೆನ ನಮ್ಮ ಮನೆಗೆ ಕರ್ಕೊಂಡು ಬಂದಿದ್ಯೋ ಕೇಶವ ಅಂತಾರೆ ಗಿರಿಜಾ. ಹ್ಞೂ ಅತ್ತೆ, ಕೇಶವನ ಆಯ್ಕೆ ಚೆನ್ನಾಗಿದೆ, ಆದರೆ ನಂದೇ ಸ್ವಲ್ಪ ಎಡವಟ್ಟಾಯಿತು ಅಂತಾಳೆ ಮೀನಾ. ಯಾಕೆ, ನನ್ನ ಮಗಂಗೆ ಏನು ಕಮ್ಮಿ ಆಗಿದೆ? ಇಡೀ ಊರಲ್ಲಿ ಹುಡುಕಿದ್ರು ಇಂಥ ಗಟ್ಟಿ ಗುಂಡಿಗೆ ಇರೋ ಹುಡುಗ ಸಿಗಲ್ಲ ಅಂತಾರೆ ಗಿರಿಜಾ. ಅದಕ್ಕೆ ಅಲ್ವಾ ನಾವು ಬಿದ್ದಿದ್ದು ಅಂತಾಳೆ ಮೀನಾ. ಎಲ್ಲರೂ ಇದೇ ಥರ ಮಾತಾಡ್ತಿರ್ತೀರೋ ಅಥವಾ ಬಂದು ಪಟಾಕಿ ಹೊಡಿತಿರೋ ಅಂತಾನೆ ಮಾಧವ. ಇಡೀ ದೊಡ್ಡಬಳ್ಳಾಪುರಕ್ಕೆ ದೊಡ್ಡದಾಗಿ ಕೇಳಿಸ್ಬೇಕು ಧಾಮ್ ಧೂಮ್ ಅಂತ ಆಚರಿಸೋಣ ಬನ್ನಿ ಅಂತ ಕೇಶವ ಹೋಗ್ತಾನೆ. ಎಲ್ಲರೂ ಹೋಗ್ತಾರೆ. ಅಮೂಲ್ಯ ವಲ್ಲಭ ನಿಂತಿರ್ತಾರೆ. ಏಯ್, ಗುರಾಯಿಸ್ತಿದ್ಯಾ, ರಾಕೆಟ್ ಜೊತೆ ನಿನ್ನನ್ನು ಗಂಟು ಕಟ್ಬಿಡ್ತೀನಿ, ಸುಯ್ ಅಂತ ಹೋಗಿ ಮೇಲ್ಗಡೆ ಡುಮ್ ಅಂತ ಬೀಳಬೇಕು ಅಂತ ವಲ್ಲಭ ಯೋಚನೆ ಮಾಡ್ತಾನೆ. ಎಲ್ಲರೂ ಪಟಾಕಿ ನೋಡ್ತಿದ್ರೆ ಅಮೂಲ್ಯ ತನ್ನ ಮನೆ ಕಡೆನೇ ನೋಡ್ತಾ, ಪ್ರತಿ ವರ್ಷ ದೀಪಾವಳಿನ ಎಷ್ಟು ಗ್ರ್ಯಾಂಡಾಗಿ ಮಾಡ್ತಿದ್ರು, ಈ ವರ್ಷ ಮನೆ ಆಚೆ ಒಂದು ದೀಪನೂ ಇಲ್ಲ, ಎಲ್ಲ ನನ್ನಿಂದನೇ ಅಂತ ಯೋಚನೆ ಮಾಡ್ತಾಳೆ. ವಲ್ಲಭ ಒಬ್ಬನೇ ನಿಂತಿರೋದನ್ನು ನೋಡಿ, ಚಿಕ್ಕು ಯಾಕೋ ಒಬ್ಬನೇ ಇಲ್ಲಿದೆಯಾ? ನಿಮ್ಮಿಬ್ಬರು ಮದುವೆ ಆದಮೇಲೆ ಮೊದಲನೇ ದೀಪಾವಳಿ ಇದು, ನೀವಿಬ್ಬರು ಖುಷಿಯಾಗಿರಬೇಕು, ಬಾ ಹೋಗೋಣ ಬಾ ಅಂತಾನೆ ಮಾಧವ. ಅಣ್ಣ, ನನಗೆ ನಿಜವಾಗ್ಲೂ ಮೂಡಿಲ್ಲ, ದಯವಿಟ್ಟು ನನ್ನ ಒಬ್ಬನೇ ಇರೋಕು ಬಿಡ್ತೀಯಾ ಅಂತಾನೆ ವಲ್ಲಭ. ನಂದನವರು ಬರ್ತಾ ಇರೋದನ್ನು ನೋಡಿ ಮೀನಾ ಅಂತ ಕೂಗ್ತಾ ಗಿರಿಜಾ ಕರೀತಾರೆ. ಆಗ ಮೀನಾ ವಲ್ಲಭ ಹತ್ರ, ಮಾವ ಬರ್ತಿದ್ದಾರೆ, ನೀನು ಅಮ್ಮು ಕ್ಲೋಸ್ ಆಗಿರಬೇಕು, ನೀ ನನಗೆ ಮಾತು ಕೊಟ್ಟಿದ್ಯಾ ಅಂತಾಳೆ. ಅಮ್ಮು, ನಿನ್ನ ಮಾವ ಬಂದರು ಅಂತ ಪಟಾಕಿನ ಕೊಟ್ಟು ಹಚ್ಚಿ ಇಬ್ಬರು ಅಂತಾರೆ ಗಿರಿಜಾ. ಗೂಬೆ ಬಾ ಬೇಗ ಹಚ್ಚಿ ಸಾಯೋಣ ಅಂತಾನೆ ವಲ್ಲಭ. ನನಗೆ ಭಯ ಕಣೋ ಅಂತಾಳೆ ಅಮೂಲ್ಯ. ಬೇರೆ ಬೆಂಕಿ ಬಿತ್ತು ನಿನ್ನ ಭಯಕ್ಕೆ, ಹಿಡ್ಕೋ ಅಂತಾನೆ ವಲ್ಲಭ. ಬೆಂಕಿ ಹತ್ರ ಪಟಾಕಿ ಹಿಡಿದು ಹಿಂದೆ ಬರ್ತಾಳೆ ಅಮೂಲ್ಯ. ಸುಮ್ಮನೆ ಹಚ್ಚಿದ್ರೆ ಸರಿ, ಇಲ್ಲ ಅಂದರೆ ಪಟಾಕಿ ತೆಗೆದು ನಿನ್ನ ಮೂಗಿಗೆ ಹಾಕ್ತೀನಿ ಅಂತ ಬಾ ಅಂತ ಪಟಾಕಿನ ಹಚ್ತಾನೆ. ಆಗ ನಂದನ್ ರಕ್ಷಾ ವಲ್ಲಭ ಅಂತ ರಕ್ಷಾ, ರಾತ್ರಿಯೆಲ್ಲ ಪಟಾಕಿ ಹೊಡೆದು ಟೈಮ್ ವೇಸ್ಟ್ ಮಾಡಬೇಡ, ಬೇಗ ಊಟ ಮಾಡಿ ಓದಬೇಕು, ನೀನು ಒಬ್ಬಳಾದರೂ ಕಲೆಕ್ಟ್ರಾಗಿ ತೋರಿಸು ಅಂತ ಒಳಗೆ ಹೋಗ್ತಾರೆ. ಈಚೆ ಸೂರ್ಯಕಾಂತ್ ಮನೇಲಿ ಇಂದಿರಾ ಒಂದಿನನೂ ನೆಮ್ಮದಿಯಾಗಿ ಇರೋಕ್ಕಾಗಲ್ಲ, ಎಲ್ಲ ನಮ್ಮ ಹಣೆ ಬರ, ಕರ್ಮ ಕರ್ಮ ಅಂತ ಬರ್ತಾರೆ. ಏನಾಯಿತು ಇಂದಿರಾ, ಯಾರನ್ನು ಬೈತಿದ್ಯಾ ಅಂತಾರೆ ಚಂದ್ರಕಾಂತ್. ಆ ಎದುರುಗಡೆ ಮನೆಯವರನ್ನು, ಪಾಪ ಆ ಜ್ಯೋತಿಗೆ ನಾಳೆ ಸೆಮಿಸ್ಟರ್ ಎಕ್ಸಾಮ್ ಇದೆ, ರೂಮಲ್ಲಿ ಕೂತ್ಕೊಂಡು ಓದ್ಕೋತಿದ್ದಾಳೆ, ಇವ್ರು ನೋಡಿದರೆ ಆಗ್ಲಿಂದ ಡಮಡಮ ಅಂತ ಪಟಾಕಿ ಸಿಡಿಸ್ತಾನೆ ಇದ್ದಾರೆ, ಪಾಪ ಮಗು ಹೇಗೆ ಓದ್ಕೊಳ್ಳುತ್ತೆ ಹೇಳಿ, ಒಳ್ಳೆ ಕಾಟ ಆಯ್ತು ಇವ್ರದ್ದು ಅಂತಾರೆ ಇಂದಿರಾ. ಅಷ್ಟೇನಾ, ಅವರೇನು ಇಡೀ ರಾತ್ರಿ ಎಲ್ಲ ಪಟಾಕಿ ಹೊಡೆಯಲ್ವಲ್ಲ, ಅಬ್ಬಬ್ಬ ಅಂದರೆ ಇನ್ನು ಒನ್ ಅವರ್ ಪಟಾಕಿ ಹೊಡಿತಾರೆ, ಆಮೇಲೆ ಓದ್ಕೊಳ್ಳೋಕೆ ಹೇಳು ಅಂತಾರೆ ಚಂದ್ರಕಾಂತ್. ಏನು ರೀ ಅಷ್ಟೇನಾ ಅಂತಿದ್ದೀರಾ? ಆಹಾ ಗೊತ್ತಾಯ್ತು ಬಿಡಿ, ಈ ಮನೇಲಿ ಒಂದು ಕೆಲಸ ಎಲ್ಲರೂ ತುಂಬ ಚೆನ್ನಾಗಿ ಮಾಡ್ತೀರಾ, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಹಚ್ಚೋದು ಅಂತಾರೆ ಇಂದಿರಾ. ಏನು ಮಾತಾಡ್ತಿದ್ಯಾ ಅಂತಾರೆ ಸೂರ್ಯಕಾಂತ್. ಮತ್ತು ಇನ್ನೇನು ಭಾವ, ಹೋದ ವರ್ಷ ಇದೇ ಟೈಮಿಗೆ ಅಮೂಲ್ಯಂಗೆ ಎಕ್ಸಾಮ್ ಇತ್ತಲ್ವಾ, ಆಗಲೂ ಎದುರುಗಡೆ ಮನೆಯವರು ಪಟಾಕಿ ಹೊಡಿತಿದ್ರು ತಾನೆ, ಆಗ ಮಾತ್ರ ಅಣ್ಣ ತಮ್ಮ ಅವ್ರ ಮನೆ ಮುಂದೆ ಹೋಗಿ ಜಗಳ ಮಾಡಿಬಿಟ್ಟು ಬಂದ್ರಿ, ಅಮೂಲ್ಯ ಎಕ್ಸಾಮ್ ಓದ್ಕೋತಾಳೆ ಡಿಸ್ಟರ್ಬ್ ಮಾಡಬೇಡಿ ಅಂತ. ಆದರೆ ಈಗ ತೊಂದರೆ ಆಗ್ತಿರೋದು ಜ್ಯೋತಿಗೆ, ಜ್ಯೋತಿ ಅಮ್ಮು ಅಲ್ವಲ್ಲ, ಅಮ್ಮು ಸ್ಥಾನನ ಜ್ಯೋತಿ ತುಂಬೋಕ್ಕಾಗಲ್ಲ, ಅದಕ್ಕೆ ನಿಮ್ಮೆಲ್ಲರಿಗೂ ತಾತ್ಸಾರ. ನನಗೆ ಅದೆಲ್ಲ ಅರ್ಥ ಆಗುತ್ತೆ, ನಿಮ್ಮಿಬ್ಬರಿಗೂ ಅಮ್ಮು ಮೇಲೆ ಮಾತ್ರ ಪ್ರೀತಿ, ಜ್ಯೋತಿ ಮೇಲೆ ಒಂಚೂರು ಪ್ರೀತಿನೇ ಇಲ್ಲ. ಪರವಾಗಿಲ್ಲ ಇರಲಿ, ನನ್ನ ಮಗಳ ವಿಷಯನ ನಾನೇ ನೋಡ್ಕೋತೀನಿ. ಆದರೆ ಇಬ್ಬರು ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ನನ್ನ ಮಗಳಿಗೆ ನೀವಿಬ್ಬರು ಪ್ರೀತಿ ತೋರಿಸದೇ ಇರ್ಬೋದು, ಕಷ್ಟ ಅಂತ ಬಂದಾಗ ಸ್ಪಂದಿಸದೇ ಇರ್ಬೋದು, ಆದರೆ ನನ್ನ ಮಗಳು ಈ ಮನೆ ಮರ್ಯಾದೆ ಹಾಗ ಹಾಳಾಗುವಂಥ ಕೆಲಸ ಯಾವುದೂ ಮಾಡೋದಿಲ್ಲ. ಯಾಕೆ ಹೇಳಿ, ಅವಳಿಗೆ ನಿಮ್ಮಿಬ್ಬರನ್ನ ಕಂಡ್ರೆ ಅಷ್ಟು ಪ್ರೀತಿ ಅಂತಾಳೆ ಇಂದಿರಾ. ಚಂದ್ರು, ಇಂದಿರಾ ಹೇಳ್ತಿರೋದು ಸರಿಯಾಗಿದೆ, ಪಾಪ ನಡಿ ನಮ್ಮ ಜ್ಯೋತಿ ಓದ್ಕೊಳ್ಳೋದು ಬೇಡವಾ, ಬಾ ಹೋಗಿ ಎದುರುಗಡೆ ಮನೆಯವರಿಗೆ ಗ್ರಹಚಾರ ಬಿಡಿಸೋಣ ಅಂತಾರೆ ಸೂರ್ಯಕಾಂತ್. ಅಪ್ಪ ದೊಡ್ಡಪ್ಪ ನಿಂತ್ಕೊಳ್ಳಿ, ಇಂಥ ಸಣ್ಣ ಪುಟ್ಟ ವಿಚಾರಕ್ಕೆ ನೀವು ಹೋಗ್ತಾ ಇರೋದ್ರಿಂದಲೇ ಆ ಮನೆಯಲ್ಲಿ ಅವರನ್ನು ಅವರು ನಿಮ್ಮ ಸಮಾನಕ್ಕೆ ನೋಡ್ತಿ ನೋಡ್ತಾ ಇರೋದು. ಇದಕ್ಕೆಲ್ಲ ನಾನಿಲ್ವಾ ಅಪ್ಪ, ನಾನು ನೋಡ್ಕೋತೀನಿ, ನೀವು ಇಲ್ಲೇ ಇರಿ ಅಂತ ಶ್ರೀಕಂಠ ಹೋಗ್ತಾನೆ. ಅತ್ತಿಗೆ ನಾನು ಪಟಾಕಿ ಹಚ್ತೀನಿ, ವೀಡಿಯೋ ಮಾಡ್ತೀರಾ ಅಂತ ರಕ್ಷಾ ಈಚೆ ಪಟಾಕಿ ಹಚ್ಚುವಾಗ ಶ್ರೀಕಂಠ ಬಕೆಟಲ್ಲಿ ನೀರನ್ನು ತಂದು ರಕ್ಷಾ ಮುಖಕ್ಕೆ ಎರಚ್ತಾನೆ. ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಏನು ಅಂದ್ಕೊಂಡಿದ್ದೀರಾ ನೀವೆಲ್ಲ, ದೀಪಾವಳಿ ಹಬ್ಬ ಬಂದರೆ ನಿಮ್ಮ ಮನೆಯವ್ರು ಮಾತ್ರ ಆಚರಿಸ್ಬೇಕಾ, ನಮ್ಮನೆ ದೀಪನ ಆರಿಸಿ ನೀವೆಲ್ಲ ದೀಪಾವಳಿ ಮಾಡ್ತಿದ್ದೀರಲ್ಲ, ಥೂ ನಾಚಿಕೆ ಆಗಬೇಕು ನಿಮಗೆಲ್ಲ, ಪಟಾಕಿ ಹಚ್ಚದೆ ಇವಾಗ ಹಚ್ಚೆ ಅಂತಾನೆ ಶ್ರೀಕಂಠ. ಆಗ ವಲ್ಲಭ ಬಂದು ಶ್ರೀಕಂಠಂಗೆ ನಾಲ್ಕು ಬಾರಿಸಿ, ಅಮೂಲ್ಯ ಮುಖ ನೋಡಿ ಎಷ್ಟೋ ಧೈರ್ಯ ನಿನಗೆ, ನನ್ನ ತಂಗಿ ಮೇಲೆ ನೀರೆರ್ಚ್ತೀಯ, ನಿನಗೆ ಕೋಪ ಇದೆ ಅಂತ ನನಗೆ ಗೊತ್ತು, ಅದನ್ನು ಎಷ್ಟು ಬೇಕಿದ್ರೂ ನನ್ನ ಮೇಲೆ ತೋರಿಸು, ಆದರೆ ನನ್ನ ತಂಗಿ ಆಗಲಿ ನಮ್ಮ ಮನೆಯವ್ರ ವಿಷಯಕ್ಕೆ ಬಂದರೆ ಚೆನ್ನಾಗಿರಲ್ಲ, ಸಾರಿ ಕೇಳು, ನನ್ನ ತಂಗಿಗೆ ನೀರು ಎರಚಿದ್ದಕ್ಕೆ ಸಾರಿ ಕೇಳು ಅಂತ ರಕ್ಷಾ ಮುಂದೆ ಶ್ರೀಕಂಠನ ನಿಲ್ಲಿಸ್ತಾನೆ ವಲ್ಲಭ. ಹೇಳಿದ್ದು ಅರ್ಥ ಆಗ್ತಿಲ್ವಾ ನಿನಗೆ, ಕೇಳೋ ಸಾರಿನಾ ಅಂತಾನೆ ಕೇಶವ. ಕೇಳಲೇ ಅಂತಾನೆ ವಲ್ಲಭ. ಸಾರಿ ಅಂತಾನೆ ಶ್ರೀಕಂಠ. ಇನ್ನೊಂದು ಕ್ಷಣ ಇಲ್ಲಿದ್ದರೆ ಚೆನ್ನಾಗಿರಲ್ಲ, ಹೋಗು ಅಂತಾನೆ ವಲ್ಲಭ.
ಶ್ರೀಕಂಠ ಹೋಗ್ತಾನೆ. ರಕ್ಷಾ ನೀನು ಒಳಗೆ ಹೋಗು, ಅಳಬೇಡ ಅಂತಾನೆ ಮಾಧವ. ರಕ್ಷಾ ಏನಾಗಿಲ್ಲ ಬಾ ಮಗಳೇ ಅಂತ ಗಿರಿಜಾ ಅವಳನ್ನು ಕರ್ಕೊಂಡು ಹೋಗ್ತಾರೆ. ಅಮ್ಮು ಬೇಜಾರಾಗಬೇಡ, ಬನ್ನಿರಿ ಎಲ್ಲರೂ ಊಟ ಮಾಡೋಣ ಅಂತಾಳೆ ಮೀನಾ. ಬಾ ಚಿಕ್ಕು ನಡಿ ಕೇಶವ ಅಂತಾನೆ ಮಾಧವ. ನಂತರ ಎಲ್ಲರೂ ಒಳಗಡೆ ಊಟಕ್ಕೆ ಕೂತಿರ್ತಾರೆ. ಅತ್ತೆ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ನಾನು ಊಟ ಬಡಿಸ್ತೀನಿ ಅಂತಾಳೆ ಅಮೂಲ್ಯ. ಬಂಗಾರಿ ನೀನು ಈ ಮನೆಗೆ ಹೊಸದಾಗಿ ಮದುವೆಯಾಗಿ ಬಂದಿರೋಳು, ನಿನ್ನ ಕೈಲಿ ಕೆಲಸ ಮಾಡಿಸೋ ಅತ್ತೆ ನಾನಲ್ಲ, ಕೂತ್ಕೊ ಅಂತ ಅಮೂಲ್ಯನ ವಲ್ಲಭನ ಹತ್ರ ಕೂರಿಸ್ತಾರೆ ಗಿರಿಜಾ. ಗಿರಿಜಾ ಮೀನಾ ಮತ್ತು ಎಲ್ರಿಗೂ ಬಡಿಸ್ತಾರೆ. ವಲ್ಲಭ ಅದೇನೆಂದರೆ ನೀವಿಬ್ಬರು ಮದುವೆ ನೋಡೋ ಭಾಗ್ಯ ಅಂತೂ ನಮಗೆ ಸಿಗಲಿಲ್ಲ, ಅದಕ್ಕೆ ಒಬ್ರಿಗೊಬ್ರು ಊಟ ತಿನ್ನಿಸ್ಕೊಳ್ಳಿ, ಅದನ್ನಾದರೂ ನೋಡಿ ನಾವು ಖುಷಿ ಪಡ್ತೀವಿ ಅಂತಾಳೆ ಮೀನಾ. ಅತ್ತಿಗೆ ಅಂತಾನೆ ವಲ್ಲಭ. ನಂದನ್ ಊಟಕ್ಕೆ ಕೂತವರು ಹೇಳ್ತಾರೆ. ರೀ ಅಂತಾರೆ ಗಿರಿಜಾ. ನನಗೆ ಊಟ ಬೇಡ, ಮಕ್ಕಳು ಮಾಡಲಿ ಅಂತಾರೆ ನಂದನ್. ರೀ ನೀವು ಊಟ ಮಾಡಿಲ್ಲ ಅಂದರೆ ಮಕ್ಕಳು ಯಾರೂ ಊಟ ಮಾಡಲ್ಲ, ದಯವಿಟ್ಟು ಕೂತ್ಕೊಳ್ಳಿ ಅಂತಾಳೆ ಗಿರಿಜಾ. ನಂದನ್ ವಾಪಸ್ ಕೂತ್ಕೋತಾರೆ. ವಲ್ಲಭ ನೀನೆಲ್ಲೂ ನೋಡೇ ಇಲ್ವೇನೋ, ಈ ಮದುವೆಲಿ ಹೆಣ್ಣು ಗಂಡು ಒಬ್ರಿಗೊಬ್ರು ಸ್ವೀಟ್ ತಿನ್ನಿಸ್ತಾರಲ್ಲ ಆ ಥರ ಕಣೋ, ನೀವು ತಿನ್ನಿಸಿ ಅಂತಾನೆ ಕೇಶವ. ತಿನ್ನಿಸು ವಲ್ಲಭ ಅಂತಾರೆ ಗಿರಿಜಾ. ನಂದನ್ ಸಿಟ್ಟಿಂದ ಗಿರಿಜಾನ ನೋಡ್ತಾರೆ. ಯಾಕೆ ಮಾವ ಹಾಗೆ ನೋಡ್ತಿದ್ದೀರಾ, ಅದು ಸಂಪ್ರದಾಯ ಮಾವ. ಪಾಪ ವಲ್ಲಭ ಅಮೂಲ್ಯ ಮದುವೆ ಆದಾಗಿಂದ ಹೊಟ್ಟೆ ತುಂಬ ಊಟ ಮಾಡಿದಾರೋ ಇಲ್ವೋ, ಅದಕ್ಕೆ ಒಬ್ರಿಗೊಬ್ರು ತಿನ್ನಿಸ್ಕೊಳ್ಳಿ ಮಾವ ಒಪ್ಕೊಂಡ್ರು ಮಾವ. ವಲ್ಲಭ ತಿನ್ನಿಸೋ ಅಮೂಲ್ಯ ನೀನು ತಿನ್ನಿಸು ಅಂತಾಳೆ ಮೀನಾ. ಈ ಗೂಬೆಗೆ ನಾನು ತಿನ್ನಿಸ್ಬೇಕಾ ಅಂತ ವಲ್ಲಭ ಯೋಚನೆ ಮಾಡ್ತಾ ಅನೆ ಅತ್ತೆಗೋಸ್ಕರ ಈ ಕಾಡು ಪಾಪ ತನ್ನ ಬಾಯಿಗೆ ಒಂದು ತುತ್ತು ತುರುಕ್ತೀನಿ ಅಂತ ಆಚೆ ನೋಡ್ತಾ ಅಮೂಲ್ಯ ಅನ್ನನ ತೆಗೆದು ಅವನ ಬಾಯಿಗೆ ಬದಲಿಗೆ ಮೂಗಿಗೆ ಇಡ್ತಾಳೆ. ಎಲ್ಲರೂ ನಗ್ತಾರೆ. ಏಯ್ ಕುಳಿ ಸರಿಯಾಗಿ ಬಾಯಿಗೆ ತಿನ್ನಿಸು ಅಂತಾನೆ ವಲ್ಲಭ. ಸಾರಿ ವಲ್ಲಭ ಅಂತಾನೆ ಅಮೂಲ್ಯ. ನಾಚಿಕೆ ಆಯ್ತಮ್ಮು, ಅದಕ್ಕೆ ತಾನೇ ತಲೆ ತಗ್ಸ್ಕೊಂಡು ತಿನ್ನಿಸಿದ್ದು ಅಂತಾಳೆ ಮೀನಾ. ವಲ್ಲಭ ನೀನು ತಿನ್ನಿಸು ಅಂತಾನೆ ಕೇಶವ. ಆಗ ವಲ್ಲಭ ಬಾಳೆಲೆಯಲ್ಲಿ ಇರೋದನ್ನು ಎಲ್ಲದನ್ನು ಒಟ್ಟಿಗೆ ಕಲಿಸ್ತಾನೆ. ಅದನ್ನು ನೋಡಿ ಅಮೂಲ್ಯಂಗೆ ವಾಮಿಟ್ ಬಂದ ಹಾಗಾಗುತ್ತೆ. ಅಣ್ಣ ಅಷ್ಟು ದೊಡ್ಡ ತುತ್ತ ಅಂತಾಳೆ ರಕ್ಷಾ. ಇವಳ ಮನೇಲಿ ಇವಳಪ್ಪ ಅರ್ಧ ಕೆ ಜಿ ಅನ್ನಕ್ಕೆ ಒಂದು ಕೆ ಜಿ ತುಪ್ಪ ಹಾಕಿ ತಿನ್ನಿಸ್ತಿದ್ರಂತೆ, ಇಲ್ಲ ಅಂದರೆ ಇವಳಿಗೆ ಹೊಟ್ಟೆಗೆ ಸೇರಲ್ವಂತೆ ಅಂತ ಬಾಯಿ ತುಂಬ ತುರುಕ್ತಾನೆ ವಲ್ಲಭ. ಅಮೂಲ್ಯ ಬೇಡ ಅಂದರೂ ತಿನ್ನಿಸ್ತಾನೆ. ವಲ್ಲಭ ಬೇಡ ಅಂದರೂ ತಿನ್ನಿಸ್ಬೇಡ ಅಂತಾರೆ ಗಿರಿಜಾ. ಇಲ್ಲ ಬೇಕಂತೆ ಅಂತ ಮತ್ತೆ ತಿನ್ನಿಸುವಾಗ ಅಮೂಲ್ಯ ಅವನ ಕೈಗೆ ಕಚ್ತಾಳೆ. ಆ ಅಂತಾನೆ ವಲ್ಲಭ. ಮಾರನೇ ದಿನ ವಲ್ಲಭನ ಜೊತೆ ಅಮೂಲ್ಯನ ಕಾಲೇಜಿಗೆ ಕಳಿಸ್ತಾರೆ ಗಿರಿಜಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.